ಋತಂಚ ಸ್ವಾಧ್ಯಾಯ ಪ್ರವಚನೆ ಚ ಸತ್ಯಂಚ ಸ್ವಾಧ್ಯಾಯ ಪ್ರವಚನೆ ಚ ದಮಶ್ಚ ಸ್ವಾಧ್ಯಾಯ ಪ್ರವಚನೆ ಚ ದಮಶ್ಚ ಸ್ವಾಧ್ಯಾಯ ಪ್ರವಚನೆ ಚ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಪ್ರೀತಿಯ ವೀಕ್ಷಕರೇ, ಇಪ್ಪತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ, ಅಂದಿನ ದಿವಸ ರಾಹುಗ್ರಸ್ತ ಸೂರ್ಯಗ್ರಹಣ ನಡೀತಾ ಇದೆ. ರಾಹುಗ್ರಸ್ತ ಸೂರ್ಯಗ್ರಹಣದಿಂದ ಏನೆಲ್ಲ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು? ಗರ್ಭಿಣಿ ಸ್ತ್ರೀಯರಾಗಿರಬಹುದು ಅಥವಾ ಸರ್ವೇ ಸಾಮಾನ್ಯರಾಗಿರಬಹುದು, ಎಲ್ಲರೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದು ಯಾವ ಸಮಯದಲ್ಲಿ ನಡೀತಾ ಇದೆ, ಯಾವ ಸಮಯಕ್ಕೆ ಗ್ರಹಣ ಮುಕ್ತಾಯ ಆಗ್ತಾ ಇದೆ ನೋಡಿ. ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಗ್ರಹಣದ ಸಮಯದಲ್ಲಿ ನಾವು ಗ್ರಹಣ ಸಮಯದಲ್ಲಿ ಆಗಿರಬಹುದು, ಪರ್ವಕಾಲಗಳನ್ನು ಅಂತ ಕರ್ಕೊಳ್ತೀವಿ. ಹಾಗೆ ಈ ಪರ್ವಕಾಲಗಳಲ್ಲಿ ಈಗ ಗ್ರಹಣ ನಡೆಯುವಂತಹ ಸಮಯದಲ್ಲಿ ಮಂತ್ರಸಿದ್ಧಿಯನ್ನು ಮಾಡ್ಕೊಳ್ಬೋದು, ಜಪ ತಪಾದಿಗಳನ್ನು ಮಾಡ್ಕೊಳ್ಬೋದು. ಅದರಿಂದ ಮಂತ್ರಸಿದ್ಧಿಯಾಗುತ್ತೆ. ಒಂದು ಶಕ್ತಿತ್ವವನ್ನು, ದೈವ ಶಕ್ತಿಯ ಅನುಗ್ರಹವನ್ನು ಪಡೆದುಕೊಳ್ತೀರಾ ಅನ್ನುವಂಥದ್ದು. ಹಾಗೆ ಈ ರಾಹುಗ್ರಸ್ತ ಸೂರ್ಯಗ್ರಹಣ ಯಾವ ನಕ್ಷತ್ರದಲ್ಲಿ ನಡೀತಾ ಇದೆ ಅಂತಂದರೆ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ನಡೀತಾ ಇರುವಂಥದ್ದು, ಮೀನರಾಶಿಯಲ್ಲಿ. ರಾಹುಗ್ರಸ್ತ ಸೂರ್ಯಗ್ರಹಣ ಪ್ರಾರಂಭ ಆಗುವಂತಹ ಸಮಯ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭ ಆಗುತ್ತೆ. ನಂತರ ಮಧ್ಯಕಾಲ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಮಧ್ಯಕಾಲ ಆಗುತ್ತೆ. ಗ್ರಹಣ ಮುಕ್ತಾಯ ಆಗುವಂತಹ ಸಮಯ ಬಂದು ಸಂಜೆ ಆರು ಗಂಟೆಗೆ ಗ್ರಹಣ ಮುಕ್ತಾಯ ಆಗುತ್ತೆ. ಗ್ರಹಣ ಮುಕ್ತಾಯ ಆದ ನಂತರ ನೋಡಿ, ಗ್ರಹಣಕ್ಕಿಂತ ಮುಂಚೆ ನೀವು ಒಂದು ದರ್ಬೆಯನ್ನು ತಮ್ಮ ಮನೆಯಲ್ಲಿರ್ತಕ್ಕಂತಹ ಸಂಪಿಗೆ ಆಗ್ಬೋದು, ಅಥವಾ ನೀರು ಒಳಗಡೆ ಹಾಕಿರ್ಬೋದು, ಅಥವಾ ತಾವು ಉದಾಹರಣೆಗೆ ಏನೆಲ್ಲ ವಸ್ತುಗಳನ್ನು ಯೂಸನ್ನು ಮಾಡ್ತೀರಾ, ಏನೆಲ್ಲ ವಸ್ತುಗಳನ್ನು ನೀವು ಉಪಯೋಗಿಸ್ಕೊಳ್ತೀರೋ ಅಂತಹ ವಸ್ತುಗಳ ಮೇಲೆ, ಉದಾಹರಣೆಗೆ ಹಣ್ಣುಗಳನ್ನು ಉಪಯೋಗಿಸ್ಕೊಳ್ತೀರಾ, ಆ ಹಣ್ಣುಗಳ ಮೇಲೆ ಒಂದು ದರ್ಬೆಯನ್ನು ಇಡುವಂಥದ್ದು, ಅಥವಾ ನೀರನ್ನು ಉಪಯೋಗಿಸ್ಕೊಳ್ತೀರಾ, ಆ ಸಂಪಿನ ಒಳಗಡೆ ಒಂದು ದರ್ಬೆಯನ್ನು ಹಾಕುವಂಥದ್ದು. ದರ್ಬೆಯ ಮಹತ್ವ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥದ್ದು. ಯಾವುದೇ ಸೂತಕದ ಸಮಯದಲ್ಲೂ ಇದ್ದರೂ ಕೂಡ ದರ್ಬೆ ಮತ್ತು ಗಂಜಲವನ್ನು, ಹಸುವಿನ ಗಂಜಲವನ್ನು ಹಾಕಿದ್ರೆ ಅತ್ಯಂತ ಶುದ್ಧಿಯಾಗುತ್ತೆ ಅಂತ. ಹಾಗೆ ಆ ದರ್ಬೆಯ ಮಹತ್ವ ಬಹಳ ಪೂರ್ಣವಾಗಿರ್ತಕ್ಕಂಥದ್ದು. ದರ್ಬೆಯನ್ನು ಹಾಕಿ ನಂತರ ಸಂಜೆ ಆರು ಗಂಟೆಗೆ ನೀವು ಗ್ರಹಣ ಮುಗಿದ ನಂತರ ಸ್ನಾನವನ್ನು ಮಾಡ್ಕೊಳ್ಳಿ. ಯಥಾಸ್ಥಿತಿಯಾಗಿ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಯಥಾಸ್ಥಿತಿಯಾಗಿ ನಿಮ್ಮ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗಿ. ಈ ಗ್ರಹಣದ ಒಂದು ಉಪಯೋಗ ಏನು, ಅಥವಾ ಗ್ರಹಣದಿಂದ ಯಾರೆಲ್ಲ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ನೋಡಿ. ಗ್ರಹಣದಿಂದ ಮೇನಾಗಿ ವೃಷಭ ಮತ್ತು ತುಲಾ ರಾಶಿಯವರು ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಹಾಗೆ ಕನ್ಯಾ ರಾಶಿಯವರು, ಏಕೆಂತಂದರೆ ಗುರುವಿಗೆ ಶತ್ರು ಆಗಿರ್ತಕ್ಕಂತಹವನು ಶುಕ್ರ ಆಗಿರ್ತಾನೆ. ಅದೇ ರೀತಿಯಾಗಿ ಶುಕ್ರನು ಕೂಡ ಮೀನರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಅದು ರಾಹುವಿನ ಜೊತೆಗೆ ಸ್ಥಿತನಾಗಿದ್ದಾನೆ. ಇಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತೀರಾ ಅನ್ನುವಂಥದ್ದು. ಯಾವ ರೀತಿ? ಒಂದು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತೀರಾ, ಅಥವಾ ಸ ವಿಪರೀತವಾಗಿ ನಿಮಗೆ ಸಾಲ ಬಾಧೆ ಆಗುವಂಥದ್ದು, ಅಥವಾ ವಿಪರೀತವಾಗಿ ಆರೋಗ್ಯದ ಸಮಸ್ಯೆಯನ್ನು ಕ್ರಿಯೇಟ್ ಆಗುವಂಥದ್ದು, ಈ ರೀತಿಯಾಗಿ ಸಮಸ್ಯೆಗಳನ್ನು ಆಗುತ್ತೆ. ಅದನ್ನು ಸಾಧಾರಣವಾಗಿ ನೀವು ಅಲ್ಲಿ ನಿಮ್ಮ ಮನೆ ಹತ್ತಿರ ಇರುವಂತಹ ಶಿವನ ಮಂದಿರಕ್ಕೆ ಹೋಗಿ ಅಥವಾ ಒಂದು ಅರಳಿ ಮರಕ್ಕೆ ಪೂಜೆಯನ್ನು ಮಾಡುವಂಥದ್ದಾಗಲಿ, ಈ ರೀತಿಯಾಗಿ ಮಾಡಿದ್ರೆ ಅನೇಕ ರೀತಿಯಾಗಿ ಶುಭ ಫಲಗಳನ್ನು ಸಿಗುತ್ತೆ ಅಂತ. ಹಾಗೆ ನಾನಾ ರೀತಿಯಾಗಿ ಶುಭ ಫಲಗಳು ಸಿಗುತ್ತೆ. ಇನ್ನು ಐದು ರಾಶಿಯವರಿಗೆ ಏನು ವಿಶೇಷವಾಗಿ ಫಲಗಳನ್ನು ಕೊಡ್ತಾನೆ ಅಂತಂದರೆ, ವಿಶೇಷ ಫಲ ಬಂದು ನೋಡಿ, ಮಿಥುನ ರಾಶಿಯವರಿಗಾಗಿರಬಹುದು, ಕರ್ಕಾಟಕ ರಾಶಿಯವರಿಗಾಗಿರಬಹುದು, ಅಥವಾ ವೃಶ್ಚಿಕ ರಾಶಿಯವರಿಗಾಗಿರಬಹುದು ಮತ್ತು ಧನಸ್ಸು ರಾಶಿಯವರಿಗಾಗಿರ್ಬೋದು ವಿಶೇಷ ಫಲಗಳನ್ನು ಕೊಡ್ತಾನೆ ಅನ್ನುವಂಥದ್ದು. ಎಲ್ಲ ರೀತಿಯಾಗಿ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುವಂಥದ್ದಾಗಲಿ, ಅಥವಾ ವ್ಯಾಪಾರ ವೃದ್ಧೀಕರಣ ಆಗುವಂಥದ್ದಾಗಲಿ, ಅಥವಾ ತಾವು ಮಾಡುವಂತಹ ಪ್ರತಿನಿತ್ಯದ ಯಾವುದೇ ಒಂದು ಕೆಲಸದ ಮೇಲೆ ವಿಶೇಷವಾಗಿ ಆರ್ಥಿಕ ನೆರವನ್ನು ಸಿಗುತ್ತೆ ಅನ್ನುವಂಥದ್ದು. ಹಾಗೆ ಸಂಜೆ ಒಂದು ಕೆಂಪು ವಸ್ತ್ರವನ್ನು ತಗೊಳ್ಳಿ. ಕೆಂಪು ವಸ್ತ್ರವನ್ನು ತಗೊಂಡು ಅದರಲ್ಲಿ ರಾಹು ಅಂತಂದರೆ ಉದ್ದಿನ ಕಾಳನ್ನು ಇಟ್ಟು, ಜೊತೆಗೆ ಸೂರ್ಯಗ್ರಹ ಅಂತಂದರೆ ಗೋಧಿಯ ಕಾಳನ್ನು ಇಟ್ಟು ಪೂಜೆಯನ್ನು ಮಾಡಿ ಆ ರಾಹು ಮತ್ತು ಸೂರ್ಯನ ಶಾಂತಿಗೋಸ್ಕರ, ಭಗವಂತನ ಅನುಗ್ರಹಕ್ಕೋಸ್ಕರ ಆ ಸೂರ್ಯ ಮತ್ತು ರಾಹುವಿನ ದಾನವನ್ನು ಮಾಡಿದ್ರೆ, ಕೆಂಪು ವಸ್ತ್ರದ ಜೊತೆಗೆ ಉದ್ದಿನ ಕಾಳು ಮತ್ತು ಗೋಧಿ ಕಾಳನ್ನು ದಾನವನ್ನು ಮಾಡಿದ್ರೆ ಖಂಡಿತವಾಗಲೂ ಕೂಡ ನಿಮಗೆ ಒಳಿತನ್ನು ಆಗುತ್ತೆ ಅನ್ನುವಂಥದ್ದು. ಹಾಗೆ ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.